ಇವರು ನಾವು ಎಷ್ಟು ಅರ್ಜಿ ಕೊಟ್ಟರು ಸರ್, ಒಂದು ಅರ್ಜಿನೂ ಬಂದು ತಮ್ಗೆ ತಲುಪಲ್ಲ. ಇನ್ನು ಕಸ ಬುಟ್ಟಿಲಿ ಹಾಕ್ತಿದ್ರು, ಇನ್ನೇನ್ ಮಾಡ್ತಿದ್ರು ನಮ್ಗೆ ಗೊತ್ತಿಲ್ಲ. PDO sir ಬಂದು ಅವರು ನಮ್ಗೇನು ಮಾತಾಡಂಗಿಲ್ಲ. ನಮ್ಮ ಡಿಪಾರ್ಟ್ಮೆಂಟ್ಗೆ ಸೌದೆಗೆ ಹೋದ್ರೆ ಅಲ್ಲಿ ಇಟ್ಕೊಳ್ಳೋದು, ಅವ್ರ ಕತ್ತಿ ಕೀಳೋದು, ಬೇಕಾದಂತ ಕೊಲೆ, ಸುಮಾರು ಕೊಲೆಗಳು ನಡೆದಿದ್ವಿ. ಆದ್ರೂ ಕೂಡ ನಾವು ಸಹಿಸ್ಕೊಂಡು ಬೇಕಾದಷ್ಟು ಕಷ್ಟನೂ ಆಸೆ ಪಡ್ತಾ ಇದ್ದೀವಿ ಈಗಲೂ ಕೂಡ ಸರ್. ನಾವು ಇವಾಗ ಕೊಡಗು ಮಲಯಾಳ ಹೋಗಿ ಬೇಕಾದ ಜನಗಳು ಅನಾಹುತ ಆಗಿ ಸಾಯ್ತಾ ಇದ್ದಾರೆ. ಜಮೀನಿಲ್ಲ, ಮನೆ ಇಲ್ಲ, ನಮ್ಮ ಕಾಡು ದೇವರಿಲ್ಲ, ನಮ್ಮ ಕಾಡಿಲ್ಲ. ಇವತ್ತು ಕಾಡು ಇವತ್ತು ಕೂಡ ನಮ್ಮ ಆದಿವಾಸಿಗಳೇ ರಕ್ಷಣೆ ಮಾಡ್ತಾ ಇರೋದು ಸರ್. ಇವತ್ತು ಕಾಡನ್ನ ಕಾಪಾಡ್ತಿರೋದು ನಮ್ಮ ಆದಿವಾಸಿಗಳೇ ಸರ್. ಇವಾಗ ಇನ್ನು ರೈತರು ಯಾರು ಕಾಪಾಡ್ತಾ ಇಲ್ಲ.
ದಾರಿ ದಾರಿಗೆಲ್ಲ ಮಕ್ಕಳು ನಿಂತಾರೆ, ಕಾವಲು ಬೆಂಕಿ ಬಿಟ್ಬಿಟ್ಟ ಕಾಡೊಳಗೆ ಅಂತ.
ರೈತರ ಮನೆ ಏನೋ ಸಾಗೋನಿದೆ ಬೇಕಾ, ಬೀಟದೇ ಬೇಕಾ ಅಂತ ಮನೆ ನಿಂತವೆ. ನಮ್ಮ ಗಿರಿಜನರ ಮನೆ ಬಂದು ನೋಡಿದ್ರೆ ಸರ್ ನೀವ್ ಏನಂತೀರೋ, ನಿಮ್ಮ ಮನ್ಸಿಗೆ ಏನಾಯ್ತದೆಯೋ, ಬಂದು ಒಂದ್ ಸಣ ನಮ್ಮ ಕಡೆಯವ್ರು ಬಂದು ನಮ್ಮ ಆಡಿ ಆಡಿ ಬಂದು ಸ್ವಲ್ಪ ಸರ್ವೆ ಮಾಡಿದ್ರೆ ಏನೋ ನೀವು ನಮ್ಮ ಅನುಭವ ಎಲ್ಲ ನಿಮ್ಗೆ.
ಇಲ್ಲಮ್ಮ, ಕ್ಯಾಬಿನೆಟ್ ಮಂತ್ರಿ ಮಂಡಲದಲ್ಲಿ ಕರ್ಕೊಂಡ್ ಬರ್ತೇನೆ.
ಸರ್, ಸರ್, ಆವಾಗ ಎಲ್ರಿಗೂ ಮನ್ಸಿಗಾಯ್ತದೆ. ಅಷ್ಟು ನಮ್ಗಳಿಗೆ ಗಿರಿಜನರಿಗೆ ನೋವು.
ಸಾಹೇಬ್ರು ಹೇಳಿದ್ರು ಆಶ್ರಮ ಶಾಲೆಗೆ ಮಕ್ಕಳನ್ನ ಸೇರಿಸಿ ಅಂತ. ಆಶ್ರಮ ಶಾಲೆಗೆ ಇವತ್ತು ಮಕ್ಕಳನ್ನ ಸೇರಿಸಿದ್ರು. 5ನೇ ಕ್ಲಾಸ್ 3ನೇ ಕ್ಲಾಸ್ ಓದೋ ಮಕ್ಕಳನ್ನೆಲ್ಲನೂ ಬರ್ಕೊಂಡು ಕೊಡಗಲ್ಲ ಅವ್ರ ತಾಯಿ ತಂದೆ. ಮಕ್ಕಳಿಗೆ ಓದಕ್ಕೆ ನೆಮ್ಮದಿ ಇಲ್ಲ, ತಾಯಿ ತಂದೆಗೆ ಅಲ್ಲಿ ನೆಮ್ಮದಿ ಕೂತ್ಕೊಳ್ಳೋಕೆ ಅವ್ರಿಗೆ ನೆಮ್ಮದಿ ಇಲ್ಲ. ಇಷ್ಟೊಂದು ಗರ ಇಲ್ಲ ಅವ್ರಿಗೆ. ಏನ್ ಮಾಡ್ತಾರೆ ಹೇಳಿ? 3 ತಿಂಗಳು ಮಕ್ಕಳು ಓದ್ತಾರ ಆಶ್ರಮ ಶಾಲೆಯಲ್ಲಿ. ಆಮೇಲೆ ಈ ಟೈಮ್ ಬಂತು ಅಂದ್ರ ಮಕ್ಕಳನ್ನ ಗೋರ್ಕೊಂಡು ಹೋಗ್ತಾರೆ.
ಇನ್ನೇನ್ ಜಮೀನಿಲ್ಲ, ಮನೆ ಇಲ್ಲ, ಏನಿಲ್ಲ.
ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋದಿಲ್ಲ.
ಇಲ್ಲಮ್ಮ, ಅದಕ್ಕೆ ಆಶ್ರಮ ಶಾಲೆಗೆಲ್ಲ 5ನೇ ಕ್ಲಾಸ್ವರೆಗೆ ಐತಲ್ಲ ಇವಾಗ, 5, 6ವರೆಗೆ ಐತೆ.
ನಿಜ ಸರ್.
ಅದನ್ನ 10ನೇ ಕ್ಲಾಸ್ವರೆಗೆ ಮಾಡ್ತಾ ಇದ್ದೀಮ್ಮ. ಇವಾಗ ನಾಳೆ ಅನೌನ್ಸ್ ಮಾಡ್ತಾರೆ,
ಹೌದು ಸರ್.
ಸೊ ಅದು ಕರೆಕ್ಟ್ ಸರ್.
ನಾಳೆ ಅನೌನ್ಸ್ ಮಾಡ್ತಾರೆ.
ಅವ್ರ ಹೆಸರು ಹಂಗಲ್ಲ ಸರ್.
ಹಾ ಹಾ,
ಚಿಕ್ಕ ಮಕ್ಕಳು
ಚಿಕ್ಕ ಮಕ್ಕಳು ಇಲ್ಲಿ
ಚಿಕ್ಕ ಮನೆ ಕರ್ಕೊಂಡು ಹೋಗ್ತಾರೆ.
ಏನು ಇಲ್ಲ, ಆಸ್ತಿ ಇಲ್ಲ ಅವ್ರ ತಾಯಿ ತಂದೆಗೆ ದುಡಿಯೋಕಿಲ್ಲಿ.
ಸರ್.
ಹಾ ಹಾ,
ಮತ್ತೆ ನಮ್ಮ ಇವರು
ಹೋಗ್ಲಿ.
ಇಲ್ಲ, ಗೊತ್ತಾಯ್ತು ಗೊತ್ತಾಯ್ತಮ್ಮ.
ಕೂಲಿಗೆ ಅವ್ರನ್ನ ಎತ್ಕೊಂಡು ಹೋಗ್ಬಿಡ್ತಾರೆ ಕೂಲಿಗೆ ಎತ್ಕೊಂಡು ಹೋಗ್ಬಿಡ್ತಾರೆ ಮಕ್ಕಳ ಜೊತೆ.
ನಿಜ. ತಾಯಿ ತಂದೆ ಹೋಗಾಗ ಮಕ್ಕಳು ಇರಲ್ಲ,
ಹೌದು.
ಕೂಲಿನೂ ಜಾಸ್ತಿ ಸರ್ ಇವಾಗ.
ತಾಯಿ ತಂದೆ ಹೊಡ್ಕೊಂಡು ಹೋಗ್ತಾರೆ.
ನಮ್ಮ ಮಗನಿಗೆ 5ನೇ ಕ್ಲಾಸ್ ಮಗನಿಗೆ ಮನ್ಗಿ ಅದೇ ಮನೆ ಇಲ್ಲ ಸರ್, ಗುಡಿಸಲು ಒಳಗಡೆ ಮನ್ಗಿದ್ದೀನಿ.
ಸರ್, ವಲಸೆ ತಪ್ಪಿಸಿದ್ರೆ ಎಲ್ಲ ಸರಿ ಹೋಗುತ್ತೆ ಸರ್.
ಅವನು ನಾನು ಮಲಗಿಸ್ಕೊಂಡು ಸುಮ್ಮನೆ ಬಿದ್ದಿದ್ದೀನಿ. ರಾತ್ರಿ ಹೊತ್ತು ಸಿರ್ತೆ ಬಂದು ತಲೆಲೇ ಹಿಂಗೆ ಗೂರ್ ಬಿಡ್ತು ಸರ್.
ಹ್ಮ್
ನಮ್ಮ ಡಿಪಾರ್ಟ್ಮೆಂಟ್ನಲ್ಲಿ ಹೋಗಿ ಅಂದಿದ್ದಕ್ಕೆ ಯಾರು ಬಂದು ಅದನ್ನ ಬಂದು ನೋಡಕ್ ಯಾರು ಬರ್ಲಿಲ್ಲ ಸರ್.
ಹ್ಮ್ ಹ್ಮ್
ಅವೆಲ್ಲ ಅನಾಹುತ ಅಲ್ವ ಸರ್, ಅವೆಲ್ಲ ತೊಂದರೆ ತಾನೆ ನಮ್ಗಳಿಗೆ.
ಹ್ಮ್.
ಇವೆಲ್ಲ ಆಗ್ಬಾರ್ದಾಗೆ ಸ್ವಲ್ಪ ನಾವು ಇವತ್ತು ಇಷ್ಟು ಕೆಲಸ ನೀವು ಮಾಡಿದ್ದಕ್ಕೆ ನಿಮ್ಗೊಂದು thanks ಹೇಳ್ಬೇಕು ಅನ್ಕೊಂಡು ಇವೆಲ್ಲ ನಿಮ್ ತಲೆಯಲ್ಲಿ ಇರ್ಲಿ ಸರ್. ನಾನು ಅದಕ್ಕೋಸ್ಕರ ನಾನು ಇವಾಗ ಸಾಯ ಹೋಗ್ತೀನಿ ಇಲ್ಲಿಗೆ ತಮ್ಮಲ್ಲಿಗೆ.
ಮತ್ತೆ ಇನ್ನೊಂದು ಇನ್ನೊಂದು ಜೇನುಕುರುಬರಿಗೆ ಮನೆ ಕೊಡ್ತಾರೆ ಸರ್.
ಹೌದು ಸರ್.